ಪ್ರಧಾನಿ Modi ಮೂರು ಪ್ರಮುಖ ಅಂತಾರಾಷ್ಟ್ರೀಯ ಶೃಂಗಸಭೆಗಳನ್ನ ಯಾಕೆ ತಪ್ಪಿಸ್ತಾ ಇದ್ದಾರೆ ಮತ್ತು ಇದು ಜಗತ್ತಿಗೆ ಯಾವ ಸಂದೇಶವನ್ನ ರವಾನಿಸುತ್ತದೆ? trump ಜೊತೆಗಿನ ಮುಖಾಮುಖಿ ತಪ್ಪಿಸಲು Modi ಶೃಂಗಸಭೆಯಿಂದ ದೂರ ಉಳಿಯುತ್ತಾರಾದರೆ ಭಾರತದ ರಾಜತಾಂತ್ರಿಕ ನಿಲುವಿನ ಬಗ್ಗೆ ಅದು ಏನು ಹೇಳುತ್ತದೆ? ಆಪರೇಷನ್ ಸಿಂಧೂರ್, ರಷ್ಯಾದೊಂದಿಗಿನ ತೈಲ ಒಪ್ಪಂದ ಕುರಿತು trump ವಿವಾದಾತ್ಮಕ ಹೇಳಿಕೆ ನೀಡುತ್ತಿರುವಾಗ Modi ಯಾಕೆ ಮೌನವಾಗಿದ್ದಾರೆ? ಈ ಮೌನ ಭಾರತದ ಅಂತಾರಾಷ್ಟ್ರೀಯ ಪ್ರತಿಷ್ಠೆಗೆ ಹಾನಿ ಮಾಡ್ತಾ ಇದೆಯಾ? trump ಕಾರಣಕ್ಕೆ ಶೃಂಗಸಭೆಗಳನ್ನ ತಪ್ಪಿಸುವುದು ಬುದ್ಧಿವಂತಿಕೆಯೇ ಅಥವಾ ಭಾರತದ ವಿದೇಶಾಂಗ ನೀತಿಯಲ್ಲಿನ ದೌರ್ಬಲ್ಯವಾ? ಒಂದೇ ಒಂದು ಪ್ರಮುಖ ಅಂತಾರಾಷ್ಟ್ರೀಯ ಸಭೆಯನ್ನ ಮಿಸ್ ಮಾಡಿಕೊಳ್ಳದ ಪ್ರಧಾನಿ Modi ಈಗ ಯಾಕೆ ವಿದೇಶಕ್ಕೆ ಹೋಗುವುದನ್ನೇ ತಪ್ಪಿಸಿಕೊಳ್ತಾ ಇದ್ದಾರೆ ಎಂಬ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿಬಿಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಪ್ರಧಾನಿ Modi ಮತ್ತೊಂದು ವಿದೇಶ ಪ್ರವಾಸವನ್ನ ರದ್ದುಗೊಳಿಸಿದ್ದಾರೆ. ಅವರು ಕೌಲಾಲಂಪುರದಲ್ಲಿ ನಡೆಯುವ ಏಸಿಯಾನ್ ಶೃಂಗಸಭೆಯಲ್ಲಿ ಭಾಗವಹಿಸುವುದಿಲ್ಲ. Modi ಇದುವರೆಗಿನ ಏಸಿಯಾನ್ ಶೃಂಗಸಭೆಯಲ್ಲಿ ಭಾಗವಹಿಸದಿರುವುದು ಇದು ಎರಡನೇ ಬಾರಿ. ಅವರು ಅಕ್ಟೋಬರ್ ಇಪ್ಪತ್ತಾರರಂದು ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಆಗ್ನೇಯ ಏಷ್ಯಾ ಶೃಂಗಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಅದೇ ದಿನ ಅಮೆರಿಕ ಅಧ್ಯಕ್ಷ trump ಪೂರ್ವ ಏಷ್ಯಾ ಶೃಂಗಸಭೆಯಲ್ಲಿ ಭಾಗವಹಿಸಲು ಕೌಲಾಲಂಪುರಕ್ಕೆ ಆಗಮಿಸ್ತಾ ಇದ್ದಾರೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರನ್ನ ಪ್ರಧಾನಿ ನರೇಂದ್ರ Modi ಬದಲಿಗೆ ಕಳುಹಿಸಲಾಗ್ತಾ ಇದೆ. ಅವರನ್ನ ಪ್ರಧಾನಿ Modi ಚೀನಾಕ್ಕೆ ಕರೆದೊಯ್ಯಲಿಲ್ಲ. ಆಗ ಜೈಶಂಕರ್ ಅನಾರೋಗ್ಯದಿಂದ ಬಳಲ್ತಾ ಇದ್ರು ಎಂದು ವರದಿಯಾಗಿತ್ತು. ಆದ್ರೆ ಚೀನಾದಲ್ಲಿ ಸಭೆ ನಡೆಯುತ್ತಿದ್ದ ದಿನವೇ ಜೈಶಂಕರ್ ಅವರು ಭಾರತೀಯ ನೌಕಾಪಡೆಯ ಮುಖ್ಯಸ್ಥರೊಂದಿಗಿನ ಭೇಟಿಯ ಫೋಟೋವನ್ನ ಪೋಸ್ಟ್ ಮಾಡಿದ್ರು. ದೀಪಾವಳಿ ಆಚರಣೆ ಕಾರಣದಿಂದಾಗಿ Modi ಶೃಂಗಸಭೆಯಲ್ಲಿ ಭಾಗವಹಿಸ್ತಾ ಇಲ್ಲ ಎಂದು ಮಲೇಷ್ಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂ ಟ್ವೀಟ್ ಮಾಡಿದ್ದಾರೆ. ಪ್ರಧಾನಿ Modi ಹೋಗದಿರಲು ದೀಪಾವಳಿ ಆಚರಣೆಯೇ ಕಾರಣವೇ? ಈ ವರ್ಷ ಗುಜರಾತ್ನಲ್ಲಿ ಒಂಬತ್ತು ದಿನಗಳ ಕಾಲ ದೀಪಾವಳಿ ಆಚರಿಸಲಾಗ್ತಾ ಇದ್ದು, ಅಕ್ಟೋಬರ್ ಇಪ್ಪತ್ತಾರರಂದು ಲಾಭ್ ಪಂಚಮ್ನೊಂದಿಗೆ ದೀಪಾವಳಿ ಕೊನೆಗೊಳ್ಳಲಿದೆ. ಆದ್ರೆ Modi ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಚುನಾವಣಾ ಪ್ರಚಾರಕ್ಕಾಗಿ ಬಿಹಾರಕ್ಕೆ ಹೋಗ್ತಾ ಇದ್ದಾರೆ. ಅವರು ಎರಡು ರ್ಯಾಲಿಗಳನ್ನ ನಡೆಸಲಿದ್ದಾರೆ. ಹಾಗಾಗಿ ಅವರು ಏಸಿಯಾನ್ ಶೃಂಗಸಭೆಯಲ್ಲಿ ಭಾಗವಹಿಸದೇ ಇರಲು ದೀಪಾವಳಿ ಕಾರಣ ಅಂತ ಅನಿಸ್ತಾ ಇಲ್ಲ. ವಿದೇಶಾಂಗ ಸಚಿವಾಲಯದ ಹೇಳಿಕೆ Modi ಯವರ ಅನುಪಸ್ಥಿತಿಗೆ ಯಾವುದೇ ಕಾರಣ ತಿಳಿಸಿಲ್ಲ. ದೀಪಾವಳಿ ಆಚರಣೆಯ ಕಾರಣದಿಂದಾಗಿ Modi ವರ್ಚುವಲ್ ಆಗಿ ಭಾಗವಹಿಸುತ್ತಾರೆ ಎಂದು ಮಲೇಷ್ಯಾ ಪ್ರಧಾನಿ ಬರೆದಿದ್ರೆ, trump ಅವರ ಭೇಟಿ ತಪ್ಪಿಸಲು Modi ವರ್ಚುವಲ್ ಆಗಿ ಭಾಗವಹಿಸ್ತಾ ಇದ್ದಾರೆ ಎಂದು ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಟೀಕಿಸಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ trump ಅವರನ್ನ ಹೊಗಳುವ ಸಂದೇಶ ಪೋಸ್ಟ್ ಮಾಡುವುದು ಒಂದು ವಿಷಯ, ಆದ್ರೆ ಆಪರೇಷನ್ ಸಿಂಧೂರನ್ನ ತಾನೇ ನಿಲ್ಲಿಸಿದ್ದಾಗಿ ಹೇಳುವ, ಭಾರತ ರಷ್ಯಾದಿಂದ ತೈಲ ಖರೀದಿಸುವುದನ್ನು ನಿಲ್ಲಿಸುವುದಾಗಿ ಭರವಸೆ ನೀಡಿದೆ ಎಂದು ಹೇಳುವ trump ಅವರನ್ನ ಮುಖಾಮುಖಿಯಾಗುವುದು ಸಂಪೂರ್ಣವಾಗಿ ಬೇರೆ ವಿಷಯ. ಇದು ಅವರಿಗೆ ಸಾಕಷ್ಟು ಅಪಾಯಕಾರಿ ಅಂತ ಹೇಳಿದ್ದಾರೆ. ನಿಜವಾಗಿಯೂ Modi trump ಕಾರಣಕ್ಕೆ ಶೃಂಗಸಭೆಯನ್ನ ತಪ್ಪಿಸ್ತಾ ಇದ್ದಾರಾ? ಇಲ್ಲವೆಂದಾದ್ರೆ ಬಿಜೆಪಿ ಇದನ್ನ ವಿರೋಧಿಸಬೇಕು. ಪ್ರಧಾನಿ Modi ಟ್ರಂಪ್ಗೆ ಹೆದರುವುದಿಲ್ಲ ಅಂತ ಹೇಳಬೇಕು. ಪ್ರಧಾನಿ Modi ಒಂದರ ನಂತರ ಒಂದರಂತೆ ಸಮ್ಮೇಳನಗಳನ್ನ ಬಿಟ್ಟು ಬಿಡ್ತಾ ಇದ್ದಾರೆ ಮತ್ತು trump ಭಾಗವಹಿಸುವಲ್ಲಿ ಅವರು ಹೋಗ್ತಾ ಇಲ್ಲ. ಒಂದು ವಾರದೊಳಗೆ ನಾಲ್ಕು ಬಾರಿ ಭಾರತ ರಷ್ಯಾದಿಂದ ತೈಲ ಖರೀದಿಸುವುದನ್ನು ನಿಲ್ಲಿಸುವುದಾಗಿ ಭರವಸೆ ನೀಡಿದೆ ಅಂತ trump ಹೇಳಿಕೊಂಡಿದ್ದಾರೆ. ಅವರು ಭಾರತೀಯ ರಾಯಭಾರಿಯ ಮುಂದೆ ಪ್ರಧಾನಿಯೊಂದಿಗೆ ವ್ಯಾಪಾರ ವಿಷಯವಾಗಿ ಮಾತನಾಡಿದ್ದೇನೆ ಅಂತ ಹೇಳಿಕೊಳ್ತಾ ಇದ್ದಾರೆ.
I Just spoke to your prime minister today. We had a great conversation. You know, we talk about trade. We talk about a lot of things, but mostly the uh, the world of trade. He's very interested in that. Although we did talk a little while ago about let's have no wars with Pakistan.
ವಾಸ್ತವವಾಗಿ trump ಪ್ರಧಾನಿಗೆ ದೀಪಾವಳಿಯ ಶುಭಾಶಯ ಕೋರಲು ಕರೆ ಮಾಡಿದ್ರು. ಈ ಸಂಭಾಷಣೆಯ ಬಗ್ಗೆ ಟ್ವೀಟ್ ಮಾಡಿರುವ Modi ಏನು ಚರ್ಚಿಸಲಾಗಿದೆ ಎಂಬುದನ್ನು ಉಲ್ಲೇಖಿಸುವುದಿಲ್ಲ. ಆದರೆ ವ್ಯಾಪಾರ ಒಪ್ಪಂದ, ರಷ್ಯಾದೊಂದಿಗಿನ ತೈಲ ಖರೀದಿ ಮತ್ತು ಪಾಕಿಸ್ತಾನದೊಂದಿಗೆ ಯುದ್ಧ ತಪ್ಪಿಸುವುದರ ಬಗ್ಗೆ ಚರ್ಚೆಯಾದ ಬಗ್ಗೆ trump ಹೇಳ್ತಾರೆ. trump ಪಾಕಿಸ್ತಾನವನ್ನು ಉಲ್ಲೇಖಿಸ್ತಾರೆ, ಆದರೆ ಭಯೋತ್ಪಾದನೆಯ ಬಗ್ಗೆ ಉಲ್ಲೇಖಿಸುವುದಿಲ್ಲ. Modi ಭಯೋತ್ಪಾದನೆಯನ್ನು ಉಲ್ಲೇಖಿಸ್ತಾರೆ, ಆದರೆ ಪಾಕಿಸ್ತಾನದ ಬಗ್ಗೆ ಹೇಳುವುದಿಲ್ಲ. ಪಾಕಿಸ್ತಾನದ ಬಗ್ಗೆ ಇಬ್ಬರು ನಾಯಕರ ನಡುವೆ ಯಾವುದೇ ಚರ್ಚೆ ನಡೆದಿಲ್ಲ ಅಂತ ಸರ್ಕಾರಿ ಮೂಲಗಳು ಹೇಳಿವೆ ಅಂತ ವರದಿಗಳು ಹೇಳಿವೆ. ಸರ್ಕಾರ ಪರಿಸ್ಥಿತಿಯನ್ನ ಸ್ಪಷ್ಟಪಡಿಸಬೇಕು. ಯಾಕೆಂದ್ರೆ trump ಅವರೊಂದಿಗಿನ ಸಂಭಾಷಣೆಯ ಬಗ್ಗೆ ಅವರಿಗೆ ಮಾತ್ರ ತಿಳಿದಿದೆ. ರಷ್ಯಾದಿಂದ ತೈಲ ಖರೀದಿಸುವ ಬಗ್ಗೆ ಚರ್ಚೆ ನಡೆದಿದ್ರೆ ಅವರು ಅದನ್ನು ತಮ್ಮ ಟ್ವೀಟ್ನಲ್ಲಿ ಹಂಚಿಕೊಳ್ಬೇಕಿತ್ತು. ವಾಸ್ತವವಾಗಿ ಚರ್ಚಿಸಲಾಗುತ್ತಿರುವುದನ್ನ ಬಹಿರಂಗಪಡಿಸಲು ಹಿಂಜರಿಕೆ ಯಾಕೆ? trump ಕಾರಣದಿಂದಾಗಿ ಪ್ರಧಾನಿ Modi ಹೋಗದಿದ್ರೆ ಅದು ನಿಜಕ್ಕೂ ಕಳವಳಕಾರಿ ವಿಷಯ. ವಿದೇಶಗಳಲ್ಲಿ ನಡೆಯುವ ಸಮ್ಮೇಳನಗಳಿಗೆ ಪ್ರಾಮುಖ್ಯತೆ ನೀಡುತ್ತಿದ್ದ ವ್ಯಕ್ತಿ ಈಗ ಕೊನೆಯ ಕ್ಷಣದಲ್ಲಿ ಆ ಸಮ್ಮೇಳನಗಳಲ್ಲಿ ಭಾಗವಹಿಸುವುದನ್ನೇ ರದ್ದುಗೊಳಿಸ್ತಾ ಇದ್ದಾರೆ. ಜೂನ್ನಲ್ಲಿ ಕೆನಡಾದಲ್ಲಿ ಜಿ ಸೆವೆನ್ ಶೃಂಗಸಭೆ ನಡೆದಾಗ ಸುಂಕಗಳ ಸುತ್ತ ವಿವಾದವಿತ್ತು. trump ಮತ್ತು Modi ಇಬ್ಬರು ಕೆನಡಾದಲ್ಲಿ ಭೇಟಿಯಾಗುತ್ತಾರೆಯೇ ಎಂಬ ಬಗ್ಗೆ ಊಹಾಪೋಹಗಳು ಹರಡಿದ್ವು. ಆದ್ರೆ Modi ಆಗಮನಕ್ಕೆ ಒಂದು ದಿನ ಮೊದಲು trump ಅಮೆರಿಕಕ್ಕೆ ಮರಳಿದ್ರು. ಇಬ್ಬರೂ ಭೇಟಿಯಾಗಲಿಲ್ಲ. ನಂತರ trump ಕರೆ ಮಾಡಿ ಅಮೆರಿಕಕ್ಕೆ ಬರುವಂತೆ ಒತ್ತಾಯಿಸಿದ್ರು. ಆದರೆ Modi ಹೋಗಲಿಲ್ಲ. ಕೆಲ ತಿಂಗಳ ನಂತರ trump ಭಾಗವಹಿಸ್ತಾ ಇದ್ದ ನ್ಯೂಯಾರ್ಕ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಪ್ರಧಾನಿ Modi ಭಾಗವಹಿಸಲಿಲ್ಲ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರನ್ನ ಕಳುಹಿಸಲಾಯಿತು. ನಂತರ ಶರ್ಮಲ್ ಶೇಖ್ನಲ್ಲಿ ಹಲವಾರು ದೇಶಗಳ ಮುಖ್ಯಸ್ಥರು ಹಾಜರಿದ್ದ ಗಾಜಾ ಕುರಿತು ಘೋಷಣೆ ಹೊರಡಬೇಕಾಗಿದ್ದಾಗ ಪ್ರಧಾನಿ Modi ಹಾಜರಾಗಲಿಲ್ಲ. ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಕೀರ್ತಿವರ್ಧನ್ ಸಿಂಗ್ ಅವರನ್ನ trump ಅವರನ್ನು ಭೇಟಿ ಮಾಡಲು ಕಳುಹಿಸಲಾಯಿತು. ಈಗ ಅವರು ಏಸಿಯಾನ್ ಶೃಂಗಸಭೆಗೆ ಹೋಗ್ತಾ ಇಲ್ಲ. trump ಭಾಗವಹಿಸ್ತಾ ಇರುವ ಶೃಂಗಸಭೆಯಲ್ಲಿ ಅವರು ಭಾಗವಹಿಸ್ತಾ ಇಲ್ಲ. ಇದನ್ನ ಏನೆಂದು ಅರ್ಥ ಮಾಡಿಕೊಳ್ಬೇಕು. Modi ರಾಜಕೀಯದಲ್ಲಿ ವಿದೇಶ ಪ್ರವಾಸಗಳು ಪ್ರಮುಖ ಪಾತ್ರ ವಹಿಸಿವೆ. ಆದ್ರೆ ಈಗ ಅದೇ ಪ್ರಧಾನಿ trump ಭಾಗವಹಿಸ್ತಾ ಇರುವ ಸಮ್ಮೇಳನಗಳಿಗೆ ಹಾಜರಾಗ್ತಾ ಇಲ್ಲ. ಆದ್ದರಿಂದ ಇದು ಒಳ್ಳೆಯ ಸಂದೇಶವನ್ನಂತೂ ಕಳುಹಿಸ್ತಾ ಇಲ್ಲ. ಇಡೀ ಜಗತ್ತೇ ನಮ್ಮ ಪ್ರಧಾನಿಗಳನ್ನ ವಿಶ್ವಗುರುವಾಗಿ ನೋಡ್ತಾ ಇದೆ ಎಂದು ಇಲ್ಲಿ ಬಿಜೆಪಿ ಕಾರ್ಯಕರ್ತರು, ಪ್ರಧಾನಿಯ ಭಕ್ತರು ನಂಬಿರುವಾಗ ಪ್ರಧಾನಿ ಹೀಗೆ ಸಾಲು ಸಾಲು ಪ್ರಮುಖ ಶೃಂಗಸಭೆಗಳಿಗೆ ಹೋಗದೇ ಇರುವುದು ಏನನ್ನ ಸೂಚಿಸ್ತದೆ? ವೀಕ್ಷಕರೇ, ಈ ಬಗ್ಗೆ ನೀವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ.